ಎಲ್ಲರಿಗೂ ನಮಸ್ಕಾರ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿಂದ ನಾನು ಬಿಜಾಪುರದ ಆದಿಲ್ ಶಾಹಿಗಳ ಉದಯ. ಹೋದ ವಾರ ಎಲ್ಲ ನಿಮಗೆ ನಾನು ಬಹುಮನಿ ಸಾಮ್ರಾಜ್ಯದ ಹೇಳಿದೆ. ಯಾವುದಾದ್ರೂ ಬಿಟ್ಟಿದ್ರೆ ಮುಂದೆ ಜ್ಞಾಪಿಸ್ಕೊಂಡು ಮಧ್ಯದಲ್ಲಿ ಸೇರಿಸ್ಕೊಂಡು ಹೇಳ್ತೀನಿ. ಒಟ್ಟಿನಲ್ಲಿ ಬಹುಮನಿಗಳು ಹೇಗೆ ಬಂದರು, ಹೇಗೆ ಒಡ್ಕೊಂಡು ಹೋದ್ರು, ಹೇಗೆ ಬಿಜಾಪುರ ಆದಿಲ್ ಶಾಹಿ ಸುಲ್ತಾನೇಟ್ ಹೇಗೆ ಉದಯ ಆಯಿತು ಅಂತೆಲ್ಲ ನಿಮ್ಗೆ ಹೇಳಿದ್ದೀನಿ. ಅದರಲ್ಲಿ ನಮಗೆ ಬೇಕಾಗಿರೋದು ಇಂಪಾರ್ಟೆಂಟು ಬಿಜಾಪುರದ ಆದಿಲ್ ಶಾಹಿಗಳು. ಬಿಜಾಪುರದ ಆದಿಲ್ ಶಾಹಿಗಳು, ಬೀದರ್ನ ಬರೀದ್ ಶಾಹಿಗಳು, ಇವರಿಬ್ಬರನ್ನ ನಾನು ಇಲ್ಲಿ ತಗೊಳ್ತೀನಿ. ಇನ್ನು ಮಿಕ್ಕಿದ್ದು ಮೂರು ಜನ ಬೇರೆಯವರು. ಬಿರಾರ್ ಶಾಹಿನೂ ಹೊರಗಡೆದು, ಆಮೇಲೆ ನಮ್ಮ ಅಹಮದ್ ನಗರದವ್ರು ಹೊರಗಡೆಯವರು, ಗೋಲ್ಕೊಂಡದವರು ಹೊರಗಡೆಯವರು, ನಿಜಾಮ್ ಶಾಹಿ ಅವರೆಲ್ಲ ಹೊರಗಡೆಯವರು. ಸೊ ಹಾಗಾಗಿ ನಮ್ಮ ನಾಡಿನ ಬೀದರ್ ಬರೀದ್ ಶಾಹಿ, ಬಿಜಾಪುರದ ಆದಿಲ್ ಶಾಹಿಗಳನ್ನ ನಾವು ಶುರು ಮಾಡೋಣ. ಈಗ ಬಿಜಾಪುರದ ಆದಿಲ್ ಶಾಹಿಗಳನ್ನ ಶುರು ಮಾಡೋಣ. ಹಳತರ ಅವಶೇಷದ ಮೇಲೆ ಸುಂದರವಾದ ಹೊಸತು ಮೊಳೆಯುತ್ತದೆ. ಯಾವಾಗ ಹಂಗೆ ಹೇಳ್ಬೇನ್ರಿ? ಚೆನ್ನಾಗಿ ಬರದೇ ಏನಿವೆ ಇದು ಪುಸ್ತಕ. ಏನಿವೆ ನಿಮ್ಗೆ ಹೇಳ್ದಂಗೆ ಇದ್ರದ್ದು ಪುಸ್ತಕ ಇನ್ನೊಂದ್ಸಲಿ ತೋರಿಸ್ತೀನಿ. ಕರ್ನಾಟಕ ಚರಿತ್ರೆ. ಈ ಕರ್ನಾಟಕ ಚರಿತ್ರೆ ನಾನು ಸಂಪೂರ್ಣ ಓದ್ತೀನಿ. ಮತ್ತು ಮೊದಲಲ್ಲಿ ಆದಿಲಶಾಹಿ ಸಾಹಿತ್ಯ ಸಂಪುಟ 18 ಸಂಪುಟಗಳು, 8,000ಕ್ಕೂ ಅಧಿಕ ಪುಟಗಳು. ಇದು ನನ್ನ ಸೈಡ್ ರೆಫರೆನ್ಸ್ ಆಗಿ ನಾನು ಯಾವಾಗಲೂ ಇಟ್ಕೊಂಡಿರ್ತೀನಿ. ಸೊ ಇದೆರಡನ್ನೂ ಓದ್ಕೊಂಡು ಬರ್ತೀನಿ ನಿಮಗೆ, ಆಯ್ತಾ? ಹಳತರ ಅವಶೇಷದ ಮೇಲೆ ಹೊಸತು ಮೊಳೆಯುತ್ತದೆ, ಸುಂದರವಾದ ಹೊಸತು ಮೊಳೆಯುತ್ತದೆ. ಬಹುಮನಿ ಸಾಮ್ರಾಜ್ಯವು ಕಣ್ಮರೆಯಾಗಿದ್ದು ದಕ್ಕನ್ನಿನ ಶಾಹಿ ರಾಜ್ಯಗಳ ಉದಯಕ್ಕೆ ಎಡೆಕೊಟ್ಟಿತು. ಅಫ್ಕೋರ್ಸ್ ಅದರಲ್ಲಿ ಸುಮಾರು 2 ಶತಮಾನಗಳ ಕಾಲ ಉತ್ತಮ ಆಳ್ವಿಕೆಯನ್ನು ನೀಡಿದ ಬಿಜಾಪುರದ ಆದಿಲ್ ಶಾಹಿಗಳು ಪ್ರಮುಖರಾದವರು. ಇದು ಅಂಡರ್ಲೈನ್ ಮಾಡ್ರಿ ನೀವು. 2 ಶತಮಾನಗಳ ಕಾಲ ಉತ್ತಮವಾದ ಆಳ್ವಿಕೆಯನ್ನು ನೀಡಿದ. ಇದು ಹೆಂಗೆ ಅಂತಂದ್ರೆ, ನಾವು ರಾವಣನ ದ್ವೇಷ ಮಾಡ್ದಂಗೆ ನಮಗೆ ಅಂದ್ರೆ ಶ್ರೀರಾಮ ದೇವರಿಗೆ ರಾವಣ ವಿಲನ್ ಇರ್ಬೋದು, ಲಂಕೆ ಅವ್ರಿಗೆ ಅಲ್ವಲ್ಲ. Note this point. ಲಂಕೆ ಅವರು ರಾವಣನ ಅಡಿಯಲ್ಲಿ ಚೆನ್ನಾಗಿದ್ದರು. ಹಂಗೆ ಬಿಜಾಪುರದವರು ವಿಜಯನಗರದವ್ರಿಗೆ ವಿಲನ್, ಆದರೆ ಬಿಜಾಪುರದಲ್ಲಿ ವಾಸ ಮಾಡ್ತಿದ್ದ ಜನಕ್ಕೆ ಉತ್ತಮವಾದ ಆಡಳಿತವನ್ನ ಕೊಟ್ಟಂಥವ್ರು ಬಿಜಾಪುರದ ಆದಿಲ್ ಶಾಹಿಗಳು ಅಂತ ಇತಿಹಾಸ ಬರೆದಿದೆ, ಕರ್ನಾಟಕ ಚರಿತ್ರೆಯಲ್ಲಿ ಬರೆದಿದೆ. ಹಾಗಾಗಿ ಸುಮಾರು 2 ಶತಮಾನಗಳ ಕಾಲ ಉತ್ತಮವಾದ ಆಳ್ವಿಕೆಯನ್ನು ನೀಡಿದ ಬಿಜಾಪುರದ ಆದಿಲ್ ಶಾಹಿಗಳು ಮುಖ್ಯರಾದವರು. ಅವರ ಆಳ್ವಿಕೆಯು ಮಧ್ಯಯುಗದ ಇತರ ಕೆಲವು ಘಟನೆಯೊಂದಿಗೆ ಹೊಂದಿಕೆಯಾಗಿದ್ದವು. ಇತರ ಘಟನೆಗಳು ಯಾವುದು ಅಂದ್ರೆ ವಿಜಯನಗರದ ಇತರ ಘಟನೆ. ಮಧ್ಯಕಾಲೀನ ಇತಿಹಾಸ ಭಾರತದಲ್ಲಿ ಅಂತಂದ್ರೆ ಅದು ವಿಜಯನಗರದ ಇತಿಹಾಸ. ಭಾರತದಲ್ಲಿ, I underline, ಭಾರತದಲ್ಲಿ ಮಧ್ಯಕಾಲೀನ ಇತಿಹಾಸ ವಿಜಯನಗರದ್ದೇ. ಅವ್ರು ಮುಗಿದ ಮೇಲೆ, ಅವ್ರದ್ದೆಲ್ಲ ಮುಗಿದ ಮೇಲೆ ಔರಂಗಜೇಬ್ ಬಂದರು, ಮುಘಲರದೆಲ್ಲ ಪರಾಕಾಷ್ಠೆಗೆ ಹೊರಟೋಯ್ತು. ಆಮೇಲೆ ಪೋರ್ಚುಗೀಸ್ ಈಗ ಆಲ್ರೆಡಿ ವಿಜಯನಗರದಲ್ಲಿ ಬಂದಿದ್ರು, ಆಮೇಲೆ ಫ್ರೆಂಚರು ಬಂದರು, ಆಮೇಲೆ ಇಂಗ್ಲೀಷ್ನವ್ರು ಬಂದು ಇಡೀ ಭಾರತದ ಚಿತ್ರಣವನ್ನು ಬದಲಾಯಿಸಿದಂಥವ್ರು ಇಂಗ್ಲೀಷ್ನವರು. ಅದು ನಿಮಗೆಲ್ಲ ನಾನು ತುಂಬ ಸರಿ ಹೇಳಿದ್ದೀನಿ. ಈ ದೇಶದ ಇತಿಹಾಸದಲ್ಲಿ ಕೆಲವು ಮಹತ್ವದ ಪಾತ್ರವನ್ನು ನಿರ್ವಹಿಸಿದ್ದ ಮುಘಲ್ ಸಾಮ್ರಾಜ್ಯಕ್ಕೆ ಉತ್ತರ ಭಾರತದಲ್ಲಿ ಬಾಬರನು ಅಸ್ತಿಭಾರ ಹಾಕಿದನು 1600ರಲ್ಲಿ, ಅಲ್ಲ 1520ರಲ್ಲಿ ಬಾಬರನು ಅಸ್ತಿಭಾರ ಹಾಕಿದನು 1520ನಲ್ಲಿ, ಆಯ್ತಾ. ವಿಜಯನಗರ ಸಾಮ್ರಾಜ್ಯವು ವೈಭವದ ಪರಾಕಾಷ್ಠೆಗೇರಿತು. ಅಫ್ಕೋರ್ಸ್ ನಿಮ್ಮ ನಾನು ಅದನ್ನು ಹೇಳಿದ್ದೀನಲ್ಲ.
ಏನು ಪೋರ್ಚುಗೀಸರು ಗೋವಾದಿ ಗೆದ್ದು ಈ ಮಣ್ಣಿನ ಮೇಲೆ ಯುರೋಪಿಯನ್ನರು ಕಾಲಿಟ್ಟಂತಾಯ್ತು. Portuguese, with the entry of Portuguese to the India, Europeans ನಮ್ಮ ಕನ್ನಡ ನೆಲಕ್ಕೆ, ಕರೆಕ್ಟ್, ಕನ್ನಡ ನೆಲಕ್ಕೆ, ಭಾರತದ ನೆಲಕ್ಕೆ ಕಾಲಿಟ್ಟಂಗಾಯ್ತು. ಯುರೋಪಿಯನ್ಸ್ ಬಂದ್ರು, ಆಯ್ತಾ? ಭಾರತದಲ್ಲಿ ಪಾಶ್ಚಿಮಾತ್ಯ ವಸಾಹತುಶಾಹಿಯ ನೂತನ ಯುಗವನ್ನು ಅವರು ಉದ್ಘಾಟಿಸಿದ್ರು ಅಲ್ವೇನ್ರೆ? ಪಾಶ್ಚಿಮಾತ್ಯ ಶಾಹಿಯ ನೂತನ ಯುಗ. ಈ ಬಿಜಾಪುರದ ಆದಿಲ್ ಶಾಹಿ ಅಂದಂಗೆ ಪೋರ್ಚುಗೀಸರದು ಪಾಶ್ಚಿಮಾತ್ಯ ಶಾಹಿ. ಶಾಹಿ ಅಂದ್ರೆ ಅರಸು ಮನೆತನ ಅಷ್ಟೇ ಇದು. ಶಾಹಿ ಅಂದ್ರೆ ಉರ್ದುನಲ್ಲಿ, ಕನ್ನಡದಲ್ಲಿ ಅರಸು ಮನೆತನ. ಈ ಪಾಶ್ಚಿಮಾತ್ಯ ಶಾಹಿ ಅಂದ್ರೆ ಪಾಶ್ಚಿಮಾತ್ಯ ಅರಸು ಮನೆತನ ಅಂತ ಅರ್ಥ, ಆಯ್ತಾ? ಪಶ್ಚಿಮ ಕರಾವಳಿಯಲ್ಲಿ ನೂತನ ತಾರೆಯೊಂದು ಉದಯಿಸಲಿತ್ತು. ಯಾರು ಅವರನ್ನ ಹೇಳ್ತಾರೆ, ಆಯ್ತಾ? ಮುಘಲ್ ಚಕ್ರವರ್ತಿ ಔರಂಗಜೇಬನ ಮಿತಿಯೇ ಇಲ್ಲದ ದುರಾಸೆ ದಕ್ಷಿಣದಲ್ಲಿ ದೀರ್ಘಕಾಲದ ಯುದ್ಧ ನಡೆಯುವಂತೆ ಪ್ರಚೋದಿಸಿ ಅದು ಶಾಹಿ ರಾಜ್ಯಗಳ ಮೇಲೂ ಮುಘಲ್ ಸಾಮ್ರಾಜ್ಯದ ಮೇಲೂ ಮಾರಕ ಪರಿಣಾಮಗಳನ್ನು ಉಂಟು ಮಾಡಿತು. ಗ್ರೀಡಿನೆಸ್ ಆಫ್ ಔರಂಗಜೇಬ್, ಮಿತಿಯೇ ಇಲ್ಲದ ದುರಾಸೆ, ಇಡೀ ಭಾರತವನ್ನು ಆಳ್ಬೇಕು ಅಂತ ಅವನ ಅದಮ್ಯ ಆಸೆ. ಅವನ ಅಧಿಕಾರಕ್ಕೆ ಬಂದ್ಮೇಲೆ ಯಾರೂ ಭಾರತದಲ್ಲಿ ನೆಮ್ಮದಿಯಾಗಿಲ್ದೇ ಇರೋ ಥರ ಮಾಡ್ಬಿಟ್ಟ ಅವನು. ಎಲ್ಲರೂ ಒಂದಲ್ಲ ಒಂದು ರೀತಿ ಯುದ್ಧದಲ್ಲೇ ಮುಳುಗಿರ್ಬೇಕು ಅನ್ನೋಂಥದ್ದೇ ಅವನ ಮಂತ್ರ ಆಗೋಗಿ ಎಲ್ಲರೂ ತಮ್ಮ ತಮ್ಮ ರಾಜ್ಯಗಳನ್ನು ರಕ್ಷಿಸಿಕೊಳ್ಳಲಿಕ್ಕಾಗಿ ಸದಾಕಾಲ ಯುದ್ಧ ನಿರತರಾಗಿ ಒಂದು ನೆಮ್ಮದಿ ಅನ್ನೋದು ಕಳೆದೋಯ್ತು. 1707ರವರೆಗೆ ಮೊಘಲ್ ದೊರೆ ಔರಂಗಜೇಬನ ಸಾವಿನವರೆಗೆ, 1707ರ ಒಂದು ಸಾಯೋದು, ಅಲ್ಲಿವರೆಗೂ ಇಡೀ ಭಾರತದಲ್ಲಿ ಒಂಥರ ಅಶಾಂತಿ ಇತ್ತು, ಆಯ್ತಾ? ಉದ್ವೇಗಕರ ರಾಜಕೀಯ ಘಟನೆಗಳು ಉತ್ತರದಲ್ಲಿ ದಕ್ಷಿಣದಲ್ಲಿ ಮಹತ್ವಪೂರ್ಣವಾದ ಸಾಂಸ್ಕೃತಿಕ ಪ್ರಗತಿಯೊಂದಿಗೆ ಹೆಜ್ಜೆ ಹಾಕಿದೆವು. ಬಹಳ ಇಂಪಾರ್ಟೆಂಟ್ ಇದು. ಉದ್ವೇಗಗಳು ಅಂದ್ರೆ ಟೆನ್ಷನ್ನು, ಆತಂಕ, ಸಾಂಸ್ಕೃತಿಕವಾದಂಥ ಮಹತ್ವಪೂರ್ಣ ಹೆಜ್ಜೆ ಅಂದ್ರೆ ಸಾಂಸ್ಕೃತಿಕವಾಗೂ ಭಾರತ ಬೆಳೀತಾ ಇತ್ತು ಆಗ, ಉದ್ವೇಗದ ವಾತಾವರಣವೂ ಇತ್ತು ಅನ್ನುವಂಥ ಅರ್ಥ. ಇದೊಂಥರ ಬೆಂಕಿಯಲ್ಲಿ ಅರಳಿದ ಹೂವು ಅನ್ನೋದು ಅಂತ ಹೇಳ್ಬಿಡ್ಬೋದು ನಾನು, ಆಯ್ತಾ? ಪ್ರಗತಿ, ಸಾಂಸ್ಕೃತಿಕ ಪ್ರಗತಿಯೊಂದಿಗೆ ಹೆಜ್ಜೆ ಹಾಕಿದವು. ಮುಘಲ್ ವೈಭವವು ಮಾನವ ಜನಾಂಗಕ್ಕೆ ತಾಜ್ ಮಹಲಿನಂತ ಅದ್ಭುತವಾದ ಭವ್ಯ ಕಲಾಕೃತಿಯನ್ನು ಕೊಟ್ಟಿತು. ಅದು ಮುಘಲ್ ವೈಭವ. ಮುಘಲರ ವೈಭವ ಅಂತ ಏನು ಅಂತ ನಾವು ಹೆಸರಿಸ್ಬೋದು. ನಂಬರ್ 1 ತಾಜ್ ಮಹಲ್, ಇನ್ನೊಂದು ಬುಲಂದ್ ದರ್ವಾಜ. ನೀವೆಲ್ಲ ನೋಡಿಲ್ಲೇರೆ ಫತೇಪುರ್ ಸಿಕ್ರಿನಲ್ಲಿ ನಾನು ವಿಡಿಯೋದಲ್ಲೇ ನಿಮ್ಗೆ ತೋರಿಸಿದ್ದೀನಿ. ಬುಲಂದ್ ದರ್ವಾಜ ಇನ್ನೊಂದು ಅದ್ಭುತವಾದಂಥ ಕಲಾಕೃತಿ ಅವ್ರು ಕಟ್ಟಿದ್ದಂತ ನೋಡಲೇಬೇಕು, ಆಯ್ತಾ? ಆದಿಲ್ ಶಾಹಿಗಳು ಕಲೆಯಲ್ಲಿ ಉತ್ತರದಲ್ಲಿ ಮುಘಲರು ಈ ತರ ಪಾರಮ್ಯವನ್ನ ಕೊಟ್ರೆ, ತಾಜ್ ಮಹಲ್ಲು, ಬುಲಂದ್ ದರ್ವಾಜ ತರ ಪಾರಮ್ಯವನ್ನು ಕೊಟ್ರೆ, ಆದಿಲ್ ಶಾಹಿಗಳು ದಕ್ಷಿಣದಲ್ಲಿ ಕಲೆಯಲ್ಲಿ ಪಾರಮ್ಯವನ್ನ ಸಾಧಿಸಿ ಗೋಲ್ ಗುಂಬಜ್ದನ್ನ ನಮಗ್ ಕೊಟ್ರು ಅಲ್ವೇನ್ರಿ? ಎಂತ ಅದ್ಭುತವಾದಂಥ ಕಲಾಕೃತಿ ಗೋಲ್ ಗುಂಬಜ್. ಅಪೂರ್ವ ಸ್ಮಾರಕವನ್ನು ನಮಗೆ ಕೊಡುಗೆಯಾಗಿ ಇತ್ತರು. ಇನ್ನು ಹೆಚ್ಚು ಹೆಚ್ಚು ಮಹತ್ವದ ಸಂಗತಿ ಎಂದರೆ ಆ ಕಾಲದ ಉದಾರ ಪ್ರವೃತ್ತಿ, ಬಹಳ ಇಂಪಾರ್ಟೆಂಟ್ ಇದು. ಇನ್ನೂ ಹೆಚ್ಚಿನ ಮಹತ್ವದ ಏನು ಸಂಗತಿ ಅಂತಂದ್ರೆ ಆ ಕಾಲದ ಉದಾರ ಪ್ರವೃತ್ತಿ, ಅದು ಹಿಂದೂ ಮುಸ್ಲಿಂ ಸಾಮರಸ್ಯ.
ಆದಿಲ್ ಶಾಹಿಗಳು ಸಾಧಿಸಿದ್ದೇನಪ್ಪ ಬಹಳ ಮುಖ್ಯವಾಗಿ 200 ವರ್ಷಗಳ ಕಾಲ ಅಂದ್ರೆ ಹಿಂದೂ ಮುಸ್ಲಿಂ ಸಾಮರಸ್ಯ, ರಾಷ್ಟ್ರೀಯ ಭಾವೈಕ್ಯ ಮತ್ತು ಸಮಗ್ರ ಸಮೃದ್ಧ ಸಂಸ್ಕೃತಿಗಳಲ್ಲಿ ಅದು ಫಲಿತವಾಯಿತು. ಅದೇ ಬಿಜಾಪುರದ ಆದಿಲ್ ಶಾಹಿಗಳ ಮುಖ್ಯ ಲಕ್ಷಣವಾಯಿತು. ಬಿಜಾಪುರದ ಆದಿಲ್ ಶಾಹಿಗಳ ಮುಖ್ಯ ಲಕ್ಷಣ ಹಿಂದೂ ಮುಸ್ಲಿಂ ಸಾಮರಸ್ಯ. ಅದರಿಂದನೇ ಅವರು 2 ಶತಮಾನಗಳ ಕಾಲ ಬಿಜಾಪುರ, ಗುಲ್ಬರ್ಗ, ಬೀದರನ್ನು ಆಳಿದ್ದಿವರು. ಅರ್ಥ ಆಯ್ತಾ? 2 ಶತಮಾನಗಳ ಕಾಲ ಆಳಿದ್ರು ಇದನ್ನು. ಹೆಂಗೆ ಅಂತಂದ್ರೆ ಹಿಂಗೆ, ಆಯ್ತಾ? ಹಿಂದೂ ದ್ವೇಷ ಅವರು ಮಾಡಿದ್ರೆ ಅವರ ಜೀವನವನ್ನೇ ಮುಗಿಸ್ಬಿಡ್ತಾ ಇತ್ತು ರೀ. ಅವ್ರ ಹತ್ರ ಬೇರೆ ದಾರಿ ಇರಲಿಲ್ಲ. ಹಿಂದೂ ಮುಸ್ಲಿಂ ಸಾಮರಸ್ಯವೇ ಅವ್ರಿಗೆ ಒಂದೇ ಒಂದು ದಾರಿ ಉಳ್ಕೊಂಡಿದ್ದು. ಹಂಗಾಗಿ ಅದು 200 ವರ್ಷಗಳ ಕಾಲ ಆದಿಲ್ ಶಾಹಿಗಳನ್ನ ವೈಭವದಲ್ಲಿ ಮೆರೆಯುವಂತೆ ಮಾಡಿತು. ಅರ್ಥ ಆಯ್ತಾ? ಈಗ ಮೊದಲನೇ ರಾಜನಿಗೆ ಬರೋಣಪ್ಪ. ಇದು ಒಂದು ನಿಮಗೆ ಒಂದು ಸಾರಾಂಶ. ಶುರುವಿನಲ್ಲಿ ಒಂದು ವಾರ್ಮ್ ಅಪ್ ಎಕ್ಸಸೈಸ್ ಅಂತೀವಲ್ಲ, ಇದೊಂದು ವಾರ್ಮ್ ಅಪ್ ನಿಮ್ಗೆ ಕೊಟ್ಟೆ. ಬಿಜಾಪುರದ ಆದಿಲ್ ಶಾಹಿಗಳು ಬಂದಾಗ ದೇಶದಲ್ಲಿ ಏನೇನು ನಡೀತಾ ಇತ್ತು, ಮಾಹೋಲ್ ಯಾವ ರೀತಿ ಇತ್ತು ಅಂತ ನಾನು ನಿಮಗೆ ಕೊಟ್ಟಿದ್ದೀನಿ. ಮೊದಲನೆಯ ರಾಜ ಯೂಸುಫ್ ಆದಿಲ್ ಖಾನ್ 1489ರಿಂದ 1510, ಅಂದ್ರೆ 90, 100, 110, 21 ವರ್ಷ. 21 ವರ್ಷ ರಾಜ್ಯ ಆಳದ 1481ರಿಂದ 1489ರಿಂದ 1510. ಇವನ್ ಸತ್ತಿದ್ ಯಾವಾಗ? ಕೃಷ್ಣದೇವರಾಯರು ಪಟ್ಟಕ್ಕೆ ಬಂದ ಒಂದು ವರ್ಷದ ಮೇಲೆ 1509ಗೆ ಸನ್ಮಾನ್ಯ ಕೃಷ್ಣದೇವರಾಯರು ಪಟ್ಟಕ್ಕೆ ಬಂದ್ರು 1509ರಲ್ಲಿ. 10ರಲ್ಲಿ ಯೂಸುಫ್ ಆದಿಲ್ ಖಾನ್ ತೀರ್ಕೊಂಡ. ಆಯ್ತಾ? ಆದಿಲ್ ಶಾಹಿ ವಂಶದ ಸ್ಥಾಪಕ ಯೂಸುಫ್ ಆದಿಲ್ ಖಾನ್ ಬಹುಮನಿ ರಾಜ್ಯದಲ್ಲಿ ಅವನ ಪಾತ್ರವನ್ನ ಹಿಂದಿನ ಕಾಲದಲ್ಲಿ ನಾವು ಹೇಳಿದ್ವಿ. ಯಾರೆಲ್ಲ ಸಿಡಿದ್ರು ಅಂತ ನಾನು ನಿಮ್ಗೆ ಶುಕ್ರವಾರ ಹೇಳಿದ್ದೀನಿ ಅಲ್ವಾ? ಬಹುಮನಿ ಸಾಮ್ರಾಜ್ಯದಲ್ಲಿ ಸಿಡಿದು ಸಾಕಪ್ಪ ನಿನ್ ಸವಾಸ ಅಂತ. ಇವನು ತಕ್ಷಣದಲ್ಲಿ ತನ್ನನ್ನು ತಾನು ದಿಢೀರನೆ ಸುಲ್ತಾನನೆಂದು ಘೋಷಿಸಿಕೊಳ್ಳಲಿಲ್ಲ. ವಾಸ್ತವವಾಗಿ 1535ರಲ್ಲಿ ಪಟ್ಟಕ್ಕೆ ಬಂದ ನಾಲ್ಕನೆಯ ದೊರೆ ಯಾರು? ಒಂದನೇ ಇಬ್ರಾಹಿಂ ಆದಿಲ್ ಶಾಹನವರೆಗೂ ಯಾರು ಔಪಚಾರಿಕವಾದ ಶಹ ಅಥವಾ ಸುಲ್ತಾನ ಅಂತ ಹೆಸರಿಟ್ಕೊಂಡಿರ್ಲಿಲ್ಲ. ಬಹಳ ಇಂಪಾರ್ಟೆಂಟ್ ಇದು. ಶಹ ಅಂದ್ರೆ ಸುಲ್ತಾನ್, ಶಹ ಅಥವಾ ಸುಲ್ತಾನ್ ಅಂತ. ಶಹ ಅಂದ್ರೆ ಅರಸು ಅಂತ, ಸುಲ್ತಾನ್ ಅಂದ್ರೂ ಅರಸು ಅಂತಾನೆ. ನೋಡಿ, 1535ರವರೆಗೆ ಅಂದ್ರೆ ಇವ್ರು ಶುರುವಾಗಿದ್ದು ಯಾವಾಗ? 1489ರಲ್ಲಿ. ಹೆಚ್ಚು ಕಡಿಮೆ 35, 45, 50 ವರ್ಷಗಳವರೆಗೆ ಆಳ್ದವ್ರು ಇವ್ರು ಯಾರು ನಾನು ಸುಲ್ತಾನ ಅಥವಾ ನಾನು ಶಾಹಿ ಅಂತ ಹೆಸರಿಟ್ಕೊಳ್ಳಿಲ್ಲ. ನಾರ್ಮಲ್ ಆಗೇ ಇದ್ರು. ನೋಡಿ, ಮೊದಲನೇ ಹೆಸರು ಯೂಸುಫ್ ಆದಿಲ್ ಖಾನ್ ಅಂತ ಅಷ್ಟೇ. ಯೂಸುಫ್ ಆದಿಲ್ ಖಾನ್ ಸಾಮಾನ್ಯವಾದ ಹೆಸರಿಟ್ಕೊಂಡಿದ್ದ ಅವನು, ಆಯ್ತಾ? ಯೂಸುಫ್ ಅಸಾಧಾರಣ ಸಾಮರ್ಥ್ಯದ ವ್ಯಕ್ತಿ ಇವನು. ಅಫ್ಕೋರ್ಸ್ ಅಂಥವ್ರು ಅವತ್ತು ಹೆಂಗಿತ್ತು ಅಂದ್ರೆ ಸರ್ವೈವಲ್ ಆಫ್ the fittest. ಯಾರು ಫಿಟ್ ಆಗಿರ್ತಾನೆ ಅವನೇ ರಾಜ. ಸೊ ಹಂಗಾಗಿ ಇವನು ಅಫ್ಕೋರ್ಸ್ ಆಗಿರಬೇಕಲ್ಲ, ಅಸಾಧಾರಣವಾದ ಸಾಮರ್ಥ್ಯದ ವ್ಯಕ್ತಿ. ಮಹಮ್ಮದ್ ಗವಾನನಂತೆ ಇವನು ಇರಾನಿನಿಂದ ಬಂದವನು. ಮಹಮ್ಮದ್ ಗವಾನ್ ಹೆಂಗ್ ಬಂದ ಇರಾನಿನಿಂದ, ಇವನು ಅದೇ ತರ ಬಂದವನು ಇರಾನಿನಿಂದ. ಬೀದರ್ನಲ್ಲಿ ಕೆಲಸ ಹುಡ್ಕೊಂಡು 1470ರ ಸುಮಾರಿನಲ್ಲಿ ದಾಬೋಲ್ ಬಂದರಿಗೆ ಬಂದು ಇಳಿತಾನೆ. ಅಲ್ಲಿಂದ ಬೀದರ್ಗೆ ಬರ್ತಾನೆ. ಇದನ್ನ ಫೆರಿಷ್ತಾ ಈ ಕಥೆಯನ್ನ ಹೇಳ್ತಾನೆ, ಆಯ್ತಾ? ಯೂಸುಫ್ ಟರ್ಕಿಯ ಸುಲ್ತಾನ ಎರಡನೇ ಮುರಾದ್ ಎರಡನೇ ಮುರಾದನ ಮಗ ಯೂಸುಫ್ ಆದಿಲ್ ಖಾನ್ ಟರ್ಕಿಯ ಸುಲ್ತಾನ ಎರಡನೆಯ ಮುರಾದನ ಮಗ. ನೋಡ್ರಿ, ಟರ್ಕಿಯ ಸುಲ್ತಾನ, ಆ ಸುಲ್ತಾನ 1421ರಿಂದ 51 ವರ್ಷ, 30 ವರ್ಷ ಆಳ್ತಿರ್ತಾನೆ ಟರ್ಕಿನ. ಅವನು ಮುರಾದ್, ಆ ಎರಡನೆಯ ಮುರಾದನ ಮಗ ಇವನು ಯೂಸುಫ್ ಆದಿಲ್ ಖಾನ್. ಆದರೆ ಆಟೋಮನ್ ಸಾಮ್ರಾಜ್ಯದ ಇತಿಹಾಸಕಾರರು ಈ ಸಂಗತಿಯನ್ನು ಅನುಮೋದಿಸುವುದಿಲ್ಲ. ಅಲ್ಲಿ ಆಟೋಮನ್ ಸಾಮ್ರಾಜ್ಯ ಟರ್ಕೀಸ್ ಅಲ್ಲಿ ಹಿಸ್ಟೋರಿಯನ್ಸ್ ಇದಾರಲ್ಲ ಅವರು, ಏ ಚಾನ್ಸೇ ಕಡೆಯಾದರ, ಅವನು ಹೋಗೋದೇ ಇಲ್ಲ, ಅವನು ಇಲ್ವೇ, ಏ ನಮ್ಮ ರಾಜ ನೀನು ಎಲ್ಲಿಗೋ ಹೋಗಿ ಕೆಲಸ ಹುಡ್ಕೋದು ಅಂದ್ರೆ ನನ್ ಚಾನ್ಸ್ ಇಲ್ಲ ಅಂತ ಅವ್ರು ಒಪ್ಪಲ್ವಂತೆ. ಬಟ್ ನಮ್ಮ ಕಡೆ ಇತಿಹಾಸಕಾರರು ಅದನ್ನು ಅನುಮೋದಿಸಿದ್ದಾರೆ, ಇವನು ಅಲ್ಲಿಂದ ಬಂದಿರೋದು, ಇವನು ಟರ್ಕಿಯ ಎರಡನೇ ಸುಲ್ತಾನ ಮುರಾದನ ಮಗ ಇವನು ಯೂಸುಫ್ ಆದಿಲ್ ಖಾನ್ ಅಂತ. ಮುರಾದನು 1451ರಲ್ಲಿ ಮೃತನಾಗಲು ಅವನ ಅಣ್ಣ ಮೊಹಮ್ಮದ್ ಸಿಂಹಾಸನವನ್ನು ನೇರಿದವನು. ಕಾನ್ಸ್ಟಾಂಟಿನೋಪಲ್ ಗೆದ್ದವನು ಅವನೇ. ಅವನ ಭೀತಿಯಿಂದ ಯೂಸುಫ್ನ ತಾಯಿ ಅವನನ್ನು ದೇಶದಿಂದ ಹೊರಕ್ಕೆ ಕಳುಹಿಸಿ ಬಿಟ್ಟಳು. ಯಾವಾಗ ಮುರಾದ್ ತನ್ನ ತಂದೆ ಸತ್ತೋದ, ಇವನ್ ತಾಯಿ ಏನ್ ಮಾಡ್ಬಿಟ್ಲು, ಇನ್ನು ಬಂದ ಹೊಸ ರಾಜ ಇವನನ್ನು ಉಳಿಸೋದಿಲ್ಲ ಅಂತೇಳಿ ದೇಶದಿಂದ ಹೊರಗೆ ಕಳಿಸ್ಬಿಡ್ತಾಳಂತೆ. ಹಲವು ಸಾಹಸಗಳನ್ನ ಮಾಡಿ ಕೂದಲೆಳೆಯ ಅಂತರದಿಂದ ಅಪಾಯಗಳನ್ನ ತಪ್ಪಿಸಿಕೊಂಡು ಕೊನೆಗೆ ಯೂಸುಫ್ ಆದಿಲ್ ಖಾನ್ ಬೀದರಿಗೆ ಬಂದನು. ಅವತ್ತು ಒಂದು ತಿಳ್ಕೊಳ್ಳಿ, ಇಡೀ ಪ್ರಪಂಚಕ್ಕೆ ಒಂದು ಆಶ್ರಯ ತಾಣ ಅಂತ ಯಾವ್ದಾದ್ರು ಇದ್ರೆ ಅದು ನಮ್ಮ ಭಾರತ, ಅದು ನಮ್ಮ ಕರ್ನಾಟಕ. ಎಸ್ಪೆಷಲಿ ಭಾರತ ಅಂತ ಇಟ್ಕೊಳ್ಳೋಣ, ದಕ್ಕನಿನಲ್ಲಿ ನಮ್ಮ ಕರ್ನಾಟಕ ಆಯ್ತಾ. ಇಡೀ ಭಾರತ, ಇಡೀ ವಿಶ್ವದ ಆಶ್ರಯ ತಾಣ ನಮ್ಮ ಭಾರತವಾಗಿತ್ತು. ಯಾವಾಗ ಇಡೀ ವಿಶ್ವದ ಆಶ್ರಯ ತಾಣ. ಟರ್ಕಿನಲ್ಲೆಲ್ಲ ಅಣ್ತಮ್ದಿರ್ ಗಲಾಟೆ ಆದ್ರೆ ಅವ್ರ ತಮ್ಮನ ಮಕ್ಕಳನ್ನ ಇರಾನ್ನಿಂದ ಬೀದರ್ವರೆಗೆ ಕಳಿಸ್ಬಿಡ್ತಾರೆ, ಸೇಫೆಸ್ಟ್ ಪ್ಲೇಸ್ ಹೋಗಪ್ಪ ನೀನಲ್ಲಿ ಬದುಕು ಅಂತಾರೆ. ಅಂತಂದ್ರೆ ನಾವು ಹಿಂಗೆ ಇಲ್ಲಿ ನಾವು ಎಲ್ಲರನ್ನು ಒಂದು ಅಂತ ನಾವು ಮನುಷ್ಯ ಜಾತಿ ತಾನೊಂದೇ ವಲಂ ಅಂತ ಕುವೆಂಪು ಹೇಳಿದ್ದನ್ನ ಹೆಂಗೆ ನಾವು ಶತಶತಮಾನಗಳಿಂದ ಪಾಲನೆ ಮಾಡ್ಕೊಂಡು ಬಂದಿದ್ದೀವಿ. ಈ ಮಣ್ಣಿನ ಗುಣ ಕಣ್ರಿ ಅದು, ಇದು ಹೋಗಲ್ಲ. ನೀವು ಮೇಲೆ ಏನೇ ರಸಗೊಬ್ಬರ ಸುರಿರಿ, ಏನೇ ವಿಷ ಸುರಿರಿ, ಹೋಗಲ್ಲ. ಈ ಮಣ್ಣಿನ ಗುಣ ಎಲ್ಲರ ಜೊತೆ ಬೆರ್ಕೊಂಡು ಹೋಗೋದೇ ಮಣ್ಣಿನ ಗುಣ. ಅರ್ಥ ಮಾಡ್ಕೊಳ್ಳಿ ಆಯ್ತಾ. ನೀವೇನು ವಿಷ ತಂದು ಯಾರು ತಲೆಗೆ ಸುರಿದ್ರು it's A temporary thing, ಅರ್ಥ ಮಾಡ್ಕೊಳ್ಳಿ ಆಯ್ತಾ. ಅಲ್ಲಿ ಅವನನ್ನು 17ನೇ ವಯಸ್ಸಿನಲ್ಲಿ ಜಾರ್ಜಿಯನ್ ಗುಲಾಮನನ್ನಾಗಿ ಮಹಮ್ಮದ್ ಗವಾನನಿಗೆ ಮಾರಲಾಯಿತು. ಇವನನ್ನು ಗುಲಾಮನ್ ತರ ಮಾರ್ಬಿಟ್ರು ಮೊಹಮ್ಮದ್ ಗವಾನ್ ಅಂತ ತಗೊಂಡ ಇವನನ್ನ ಆಯ್ತಾ. ಟರ್ಕಿ ಸಾಮ್ರಾಜ್ಯದ ರಾಜಕುಮಾರನನ್ನು ಬಂದು ಹೀಗೆ ಗುಲಾಮನನ್ನಾಗಿ ಮಾರಲಾಯಿತು ಅಂತಂದ್ರೆ ಅದಕ್ಕಿಂತ ಅಸಂಬದ್ಧವಾದದ್ದು ಬೇರೆ ಇರಲಾರದು ಅಂತ ಟರ್ಕಿಯವರು ಹೇಳೋದು. ಲೇ ನಮ್ ರಾಜನ ಮಗನ ನೀನ್ ಗುಲಾಮನ್ ತರ ಮಾರ್ತೀಯಾ ಅಂದ್ರೆ ಅದೇನ್ ಲಾಜಿಕ್ ಐತಾ ಗುರು, ಅದು ಚಾನ್ಸೇ ಇಲ್ಲ ಅಂತ ಅಲ್ಲಿ ಅವ್ರು ಹೇಳೋದಂತೆ ಆಯ್ತಾ. ಮಧ್ಯಕಾಲೀನ ಇತಿಹಾಸಕಾರರ ಪದ್ಧತಿ ರಾಜವಂಶವನ್ನ ಯಾವುದೋ ಒಂದು ಪ್ರಾಚೀನ ಸುಪ್ರಸಿದ್ಧ ಕುಟುಂಬಕ್ಕೆ ಕೂರಿಸುವುದು. ಏನ್ ಗೊತ್ತೇನ್ರಿ, ಇಲ್ಲಿ ಬಂದು ನಾಳೆ ನಾನ್ ರಾಜ ಅಂದ್ರೆ ನಿನ್ ಪೂರ್ವಾಪರ ಹೇಳಪ್ಪ ಅಂತ ಕೇಳ್ತಾರೆ ಜನ. ಏ ನಮ್ಮಪ್ಪ ಎಲ್ಲ ಕೂಲಿ ಮಾಡ್ತಿದ್ದಾನೆ, ಏ ನೀನ್ ಯಾವ ರಾಜ ಗುರು ನೀನು ಅಂದ್ಬಿಡ್ತಾರೆ ಅನ್ಬಿಟ್ಟು, ಏ ನಮ್ಮಪ್ಪ ಟರ್ಕಿಲಿ ಮುರಾದ ಕಣ್ಯಾ, ನಮ್ಮಪ್ಪ ಟರ್ಕಿ ಸುಲ್ತಾನು, ಅದಕ್ಕೆ ನಾನು ಇಲ್ಲಿ ಸುಲ್ತಾನು ಅಂದ್ರೆ ಜನ ಒಪ್ಕೋತಾರೆ ಅಂತ ಯಾವುದೋ ಇಲ್ದೇ ಇರೋ ರಾಜನಿಗೆ ಸೇರ್ಸ್ಬಿಡೋದು ಆ ಕಾಲದ ವಾಡಿಕೆಯಾಗಿತ್ತು.
ನಿಮ್ಗೆ ಇನ್ನೊಂದು ಗೊತ್ತಿರಲಿ, ಇಲ್ಲೊಂದು ಇನ್ನೊಂದು ಸೂಕ್ಷ್ಮ ಹೇಳ್ತೀನಿ. ನಮ್ಮ ಜಾತಿ ಪದ್ಧತಿ ವಿಷ ಹೇಗೆ ನಮ್ಮ ಭಾರತದಲ್ಲಿ ಇತ್ತು ಆ ಕಾಲದಲ್ಲಿ ಅಂತ ಅಂದ್ರೆ, ಯಾವುದೋ ಊರಿಂದ ಒಂದು ಹೊಸ ಊರಿಗೆ ಪಟ್ಟಣಕ್ಕೆ ಬಂದಾಗ ಆ ಪಟ್ಟಣದಲ್ಲಿ ಅವನು ಗೌರವ ಕೊಡಬೇಕು ಅಂದ್ರೆ ಮೇಲ್ಜಾತಿ ಹೆಸರಿಟ್ಕೋಬೇಕಿತ್ತು ಅವನ್ನ. ಅವನೇನ್ ಮಾಡೋದು, ಶರ್ಮಾ, ವರ್ಮ, ಗುಪ್ತಾ ಹಿಂಗೆ ಇಟ್ಕೊಂಡ್ಬಿಡೋರು. ಗುಪ್ತಾ ಅಂದ್ರೆ ನಮ್ಮ ಶೆಟ್ರು. ವೈಶ್ಯರನ್ನ ನಾರ್ತ್ ಕರ್ನಾಟಕ, ನಾರ್ತ್ ಇಂಡಿಯಾದಲ್ಲಿ ಗುಪ್ತರು ಅಂತ ಕರೆಯೋದು. ನಮ್ಮಲ್ಲಿ ನಾವು ವೈಶ್ಯರು ಅಂತ ಕರಿತೀವಿ. ಶರ್ಮಾ, ವರ್ಮ, ಗುಪ್ತಾ, ಭಾರದ್ವಾಜ್ ಅದು ಇದು ಅಂತ ಇಟ್ಕೊಂಡ್ಬಿಡೋದು ಇವ್ರ ಹೆಸರು. ಓ, ಮೇಲ್ವರ್ಗದವನು ಇವನು ಅಂತ ಗೌರವ ಕೊಡೋರು. ಯಾವ ಊರು ಅಂದ್ರೆ ಇಂಥ ಊರಲ್ಲಿ ಇಂಥವನ್ ಮಗ ಅಂತ ಯಾವನ ಇಲ್ದೇ ಇರೋನ್ ಮಗನ ಹೆಸರು ಹೇಳ್ಬಿಡುದು. ತನ್ನ ಇತಿಹಾಸವನ್ನೇ ಸಂಪೂರ್ಣವಾಗಿ ಅಳಿಸಿ ಹಾಕಿ ಹೊಸ ಮನುಷ್ಯ ಹೊಸ ಜನ್ಮ ಎತ್ಬಿಡೋರು ಜನ ಎಲ್ಲ ಆಗ. ಹಂಗೆಲ್ಲ ಬದುಕಿದಾರ್ರಿ ನಮ್ಮ ದೇಶದಲ್ಲಿ, ಪ್ರಪಂಚದಲ್ಲಿ. ಯಾಕೆಂದ್ರೆ ಪ್ರಪಂಚದ ರೀತಿ ರಿವಾಜುಗಳು ಹಂಗೆ ಇತ್ತು. ಬದುಕಬೇಕು ಅಂದ್ರೆ ಈ ತರ ಸುಳ್ಳು ಪಳ್ಳು ಹೇಳ್ಕೊಂಡೇ ಬದುಕಬೇಕಿತ್ತು. ಹಂಗಾಗಿ ಹಂಗ್ ಬದುಕಿದ್ದಾರೆ. ಹಂಗೆ ಯೂಸುಫ್ ಆದಿಲ್ ಖಾನು ಬದುಕ್ದ ಅಂತ ಇವರ ಅಂಬೋಣ, ಆಯ್ತಾ? ಇವನ ಮಧ್ಯಕಾಲೀನ ಇತಿಹಾಸಕಾರರ ಪದ್ಧತಿ ಏನಪ್ಪಾ ಅಂತಂದ್ರೆ, ಈ ರಾಜವಂಶವನ್ನ ಯಾವ್ದೋ ಒಂದು ಪ್ರಾಚೀನ ಸುಪ್ರಸಿದ್ಧ ಕುಟುಂಬಕ್ಕೆ ಸೇರಿಸ್ಬಿಡೋದು, ಆಯ್ತಾ? ಬಹು ಸಮರ್ಥನೆಂದು ಚಿತ್ರಿಸಲು ಬಾಲ್ಯದಲ್ಲಿ ಅವರು ವಿಪರೀತ ಕಷ್ಟಪಟ್ಟಂತೆ ಬರೆಯೋದು. ಆದ್ರೆ ಯೂಸುಫ್ ಆದಿಲ್ ಖಾನ್ ನಿಜವಾಗ್ಲೂ ಸಮರ್ಥನಾದ ವ್ಯಕ್ತಿ. ಮಹಮ್ಮದ್ ಗವಾನನ ವಿಶ್ವಾಸವನ್ನ ಗಳಿಸಿ ಸ್ಥಾನದಿಂದ ಸ್ಥಾನಕ್ಕೆ ಮೇಲೇರುತ್ತಾ ಹೋದನು. ಇವನು ಮಹಮ್ಮದ್ ಗವಾನ್ ಅಸ್ಟೆಂಟ್ ಆಗಿದ್ದ. ಇವನು ಅಸ್ಟೆಂಟ್ ಆಗಿ ಅವನು ತನ್ನ ಚಾಕಚಕ್ಯತೆಯಿಂದ, ಬುದ್ಧಿವಂತಿಕೆಯಿಂದ, ಅವನ ವಿವೇಚನೆಯಿಂದ, ಅವನ ವಿಷನ್ನಿಂದ ಸ್ಥಾನದಿಂದ ಸ್ಥಾನಕ್ಕೆ ಮೇಲೇರುತ್ತಾ ಹೋದನು. ಯೋಧನಾಗಿ, ಆಡಳಿತಗಾರನಾಗಿ ಯೂಸುಫ್ ಆದಿಲ್ ಖಾನ್ ಎಷ್ಟು ಉತ್ತಮ ದರ್ಜೆಯಲ್ಲಿ ಕಾರ್ಯನಿರ್ವಹಿಸಿದನೆಂದರೆ ಬೇಗನೆಯೇ ಗವರ್ನರ್ ದರ್ಜೆಗೆ ಏರಿದನು. Governor is next king. ಗವರ್ನರ್ಗೆ ಒಂದು ಕಿಂಗ್ ಹಂಗನ್ನೋದಕ್ಕೆ ರಾಜನಿಗೆ ಒಂದು ಸ್ಟೆಪ್ ಹಿಂದೆನೆ ಗವರ್ನರ್, ಆಯ್ತಾ? ಮಹಮ್ಮದ್ ಗವಾನನ ಅತಿ ಆಪ್ತನಾದನು. ಅವನ ಕೈಗಳಿಗೆ ನೇರವಾಗಿ ತರಬೇತಿ ಪಡೆದು ರಾಜಕೀಯ ಪಕ್ಷಗಳ ಕೋಟಲೆಯನ್ನು ತಾನೇ ನೋಡಿ ಯೂಸುಫ್ ಆತ್ಮರಕ್ಷಣೆ ತಂತ್ರವನ್ನು ಚೆನ್ನಾಗಿ ಕರಗತ ಮಾಡಿಕೊಂಡು ತನ್ನ ವಿರುದ್ಧವಾಗಿ ಹಾಕಿದ ಅನೇಕ ಪಿತೂರಿಗಳಿಂದ ಯಾವುದೇ ಅಪಾಯವೂ ಬರದಂತೆ ಪಾರಾದನು. ತಾನೇ ಸೆಲ್ಫ್ ಡಿಫೆನ್ಸ್ ಕಲ್ತ್ಕೊಂಡ, ಮೆಂಟಲಿ, ಫಿಸಿಕಲಿ ಎಲ್ಲ ತಂತ್ರಗಳನ್ನು ಹೇಳ್ಕೊಂಡ, ಫೈಟ್ ಮಾಡ್ದ, ತನಗೆ ಯಾವುದು ಅಪಾಯ ಆಗದೆ ಇದ್ದಂಗೆ ತನ್ನನ್ನು ತಾನು ಕಾಪಾಡ್ಕೊಂಡ. ವಿಕಾರಯುತವೂ ಸುಸಂಪನ್ನವೂ ಸದೃಢವೂ ಆದ ಅವನ ಸಂಕಲ್ಪ ಶಕ್ತಿಯು ಅವನಿಗಾಗಿ ಇತಿಹಾಸದಲ್ಲಿ ಒಂದು ಪಾತ್ರವನ್ನ ಸಿದ್ಧ ಮಾಡಿಕೊಟ್ಟಿತು, ಆಯ್ತಾ? ಸೊ ಇಷ್ಟೆಲ್ಲ ಆಗಿ ನಾನು ರಾಜ ಆಗಕ್ಕೆ ರೆಡಿಯಾಗಿದ್ದೀನಿ ಅಂತ ತನ್ನನ್ನು ತಾನು ಪ್ರೂವ್ ಮಾಡ್ಕೊಳ್ತಿರ್ತಕ್ಕಂಥ ಹೊತ್ತಿನಲ್ಲಿ ಎಲ್ಲ ತನ್ನ ಪ್ರೂವ್ ಮಾಡ್ಕೊಂಡಿದ್ದ. ಮಹಮ್ಮದ್ ಗವಾನ್ ಹತ್ರ ಇದ್ದ, ಅಲ್ಲಿಂದ ಮುಂದಿನ ಸ್ಥಾನದಿಂದ ಮೇಲ್ ಮೇಲೆ ಬಂದ, ಗವರ್ನರ್ ಆದ, ಇವನ ವಿರುದ್ಧ ಶತ್ರುಗಳು ಬಂದ್ರು, ಅವ್ರನ್ನೆಲ್ಲ ನಿವಾರಣೆ ಮಾಡ್ಕೊಂಡ. ನಾನು ರಾಜನಾಗಬಹುದಾದಂತ ಎಲ್ಲ ಸಾಮರ್ಥ್ಯವನ್ನ ಇಟ್ಕೊಂಡಿದ್ದ. ರಾಜ ಹೆಂಗಾದ ನಾಳೆ ಹೇಳ್ತೀನಿ.